ನಮಸ್ಕಾರ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಯಾರನ್ನಾದರೂ ಪ್ರೀತಿಸಿ ಮೋಸ ಹೋಗಿದ್ದರೆ, ಉದ್ಯೋಗ, ವಿದ್ಯೆ, ಗಂಡ ಹೆಂಡತಿ ಸಮಸ್ಯೆ, ಕುಟುಂಬದಲ್ಲಿ ಕಲಹ, ವ್ಯಾಪಾರದ ನಿಮ್ಮದು ಅಭಿವೃದ್ಧಿ ಆಗುತ್ತಿಲ್ಲವೇ, ಇಂಥ ಹತ್ತು ಹಲವಾರು ಸಮಸ್ಯೆಗಳಿಂದ ನಿಮಗೇನಾದರೂ ಚಿಂತಿಸ ಚಿಂತೆ ಇದ್ದರೆ ಈ ಒಂದು ಡಿಸ್ಪ್ಲೇಯಲ್ಲಿ ಕಾಣಿಸುವ ಗುರೂಜಿ ನಂಬರ್ಗೆ ಕಾಲ್ ಮಾಡಿ ಮತ್ತು ಶಾಶ್ವತ ಪರಿಹಾರ. ನಾನು ಹಿಂದಿನ ವಿಡಿಯೋದಲ್ಲಿ ಧನುಶ್ರೀ ಬಗ್ಗೆ ಒಂದು ಹೇಳಿದ್ದೆ ಸ್ನೇಹಿತರೆ. ಧನುಶ್ರೀಯ ಸಾವಿನ ಬಗ್ಗೆ ನಿಮಗೆ ಸ್ಪಷ್ಟ ಮಾಹಿತಿ ಅಷ್ಟು ನೀಡಿರಲಿಲ್ಲ. ಧನುಶ್ರೀಯವರ ಊರು, ಅಪ್ಪ, ಅಮ್ಮ ಮತ್ತು ಧನುಶ್ರೀಗೆ ನಿಜವಾಗಿಯೂ ಏನಾಗಿತ್ತು, ಸಾವಿಗೆ ಈಡಾಗಿದ್ದು ಏಕೆ, ಎಲ್ಲ ಮಾಹಿತಿಯನ್ನು ನೀಡುತ್ತೇನೆ. ಅದಕ್ಕೂ ಮುಂಚೆ ನೀವು ಧನುಶ್ರೀಯನ್ನು ಮತ್ತು ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕೆಂದು ಬಯಸಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಅದರ ಜೊತೆಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದೆ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೌದು ಸ್ನೇಹಿತರೆ, ಧನುಶ್ರೀಯ ಸಾವಿನ ಸುದ್ದಿ ಎಲ್ಲರಿಗೂ ಬೇಸರ ತಂದಿದೆ. ಎಷ್ಟೋ ತಾಯಿಯಂದಿರ ಕಣ್ಣೀರು ಹಾಕಿದ್ದಾರೆ. ಅಷ್ಟು ಸಣ್ಣ ವಯಸ್ಸಿನಲ್ಲಿ ಏನೂ ಅರಿಯದ ಆ ಒಂದು ಮುಗ್ಧ ಜೀವ ಸಾವನ್ನಪ್ಪಿದೆ ಸ್ನೇಹಿತರೆ. ಧನುಶ್ರೀಗೆ ಕೇವಲ ಮೂರು ವರ್ಷ ತುಂಬಿತ್ತು ಸ್ನೇಹಿತರೆ. ಧನುಶ್ರೀಗೆ ಯಾವಾಗಲೂ ಆಟವಾಡುತ್ತಾ ಊಟ ಮಾಡುವ ಒಂದು ರೂಢಿ ಇತ್ತು. ಧನುಶ್ರೀಯ ತಂದೆ ಮೆಡಿಕಲ್ ಶಾಪಲ್ಲಿ ಕೆಲಸ ಮಾಡುತ್ತಿದ್ದರು. ಅವರದೇ ಆದಂಥ ಒಂದು ಸ್ವಂತ ಮೆಡಿಕಲ್ ಶಾಪು ಇತ್ತು. ತುಂಬ ಚೆನ್ನಾಗಿ ಮಗಳನ್ನು ನೋಡಿಕೊಳ್ಳುತ್ತಿದ್ದರು ಸ್ನೇಹಿತರೆ. ಆದರೆ ಧನುಶ್ರೀಗೆ ಮಹಡಿಯಲ್ಲಿ ಕುಳಿತುಕೊಂಡು ಊಟ ಮಾಡುವ ಒಂದು ರೂಢಿ ಇತ್ತು. ಹೀಗೆ ಮೊನ್ನೆ ತಮ್ಮ ತಾಯಿಯ ಜೊತೆ ಮೂರನೇ ಮಹಡಿಯಲ್ಲಿ ಊಟ ಮಾಡುತ್ತಿದ್ದಳು. ಧನುಶ್ರೀ ಅಪ್ಪ ಅಮ್ಮ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು ಸ್ನೇಹಿತರೆ. ಆದರೆ ಆ ದಿವಸ ಬಹಳ ಕೆಟ್ಟದ್ದಾಗಿತ್ತು ಸ್ನೇಹಿತರೆ. ಆ ಮಹಡಿಯಲ್ಲಿ ಊಟ ಮಾಡಿಸುತ್ತಿರುವಾಗ ಕುಡಿಯಲು ನೀರು ತರಲೆಂದು ಧನುಶ್ರೀಯನ್ನು ಬಿಟ್ಟು ತನ್ನ ತಾಯಿ ಕೆಳಗಡೆ ಹೋದರು. ಆದರೆ ಆ ಪುಟ್ಟ ಕಂದಮ್ಮ ಕಾಲು ಜಾರಿ ಮೂರನೇ ಮಹಡಿಯಿಂದ ಬಿದ್ದು ಸಾವನ್ನಪ್ಪಿದೆ ಸ್ನೇಹಿತರೆ. ದಯವಿಟ್ಟು ಸ್ನೇಹಿತರೆ, ಮಕ್ಕಳ ಒಂದು ವಿಚಾರದಲ್ಲಿ ತುಂಬ ಗಮನ ಹರಿಸಬೇಕಾಗುತ್ತೆ. ಯಾವತ್ತೂ ಕೂಡ ಅವರನ್ನು ನೆಗ್ಲೆಕ್ಟ್ ಮಾಡಬೇಡಿ. ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.